ಅಲ್ವಾ ತಿನ್ಸ್ತಾರೆ.
Happy birthday to you CMR ಅಣ್ಣ. ಹ್ಯಾಪಿ MLA ಆಗಿ ಇರ್ಬೇಕು.
ಇಲ್ಲಿ ನೋಡು. ಬೇಡ ಬೇಡ.
ಮುನಿಯಪ್ಪಣ.
ಈ ಕಡೆ ತಿರುಗಿ, ಈ ಕಡೆ, ಈ ಕಡೆ ಬಾಣ, ಈ ಕಡೆ ಬಾಣ.
ಮುನಿಯಪ್ಪಣ, ಮುನಿಯಪ್ಪಣ.
ಅಣ್ಣ ಬನ್ನಿ. ಇಲ್ಲಿ ನೋಡು.
ಬಾಣ ಸುಧಾಣ ಹಂಗೆ.
ಬೇಡ, ಇಲ್ಲ, ಹಿಂದೆ ಬರ್ರಿ, ಇಲ್ಲ.
ಸುಧಾಣ.
ಬೇಡ, ಬೇಡ.
ಕಾಣಿಸಲ್ಲ.
ಇಡೀ ಕೋಲಾರ ಜಿಲ್ಲಾ ಜನತೆ ಈ ದಿನ ನನ್ನ ಹುಟ್ಟುಹಬ್ಬವನ್ನು ಬಹಳ ಪ್ರೀತಿಯಿಂದ ಸಡಗರದಿಂದ ಆಚರಿಸುವ ಸಂದರ್ಭದಲ್ಲಿ ವಿಶೇಷವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ನನ್ನ ಆತ್ಮೀಯ ಹಿತೈಷಿಗಳು, ಬಂಧುಗಳು ಬೆಳಗ್ಗೆಯಿಂದನೇ ನಿರಂತರವಾಗಿ ನನ್ನ ಶುಭ ಕೋರಲಿಕ್ಕೆ JDS ಮತ್ತು BJPಯ ಎಲ್ಲ ಮುಖಂಡರು ಜೊತೆಗೆ ಪಕ್ಷಾತೀತವಾಗಿ ಬೇರೆ ಎಲ್ಲ ಕೂಡ ಈ ಸಮಯದಲ್ಲಿ ನನ್ನ ಜೊತೆಗೂಡಿ ನನ್ನ ಶುಭ ಕೋರಿದಂಥ ಎಲ್ಲ ನನ್ನ ಆತ್ಮೀಯರು ಕೂಡ ಮೊದಲನೇದಾಗಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನು ನಾನು ಬೆಳಿಗ್ಗೆ ಒಂದು ದೇವರ ಪೂಜೆ ಮಾಡಿದ ನಂತರ ಎಲ್ಲ ಕುಟುಂಬ ಸದಸ್ಯರ ಜೊತೆಗೆ ಒಡಗೂಡಿ ನಂತರ ನನ್ನ ಆತ್ಮೀಯರು ಬಂದಾಗ ಅವ್ರು ಶುಭ ಕೋರೋ ಸಂದರ್ಭದಲ್ಲಿ, ಗೆಲುವಾದಂಥ ಸಂದರ್ಭದಲ್ಲಿ ಹೇಗೆ ನನ್ನನ್ನು ಸ್ವೀಕಾರ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಪ್ರೀತಿ ಮತ್ತು ಸತ್ಕಾರ ಮತ್ತು ಅಭಿಮಾನ ತೋರ್ತಕ್ಕಂಥದ್ದು ನನಗಂತೂ ಹೆಮ್ಮೆ ಪಡ್ತಕ್ಕಂಥದ್ದು. ನಾನು ಪರಾಭವಗೊಂಡಿದ್ದೀನಿ ಅಥವಾ ನಾನು ಈ ಸಮಯದಲ್ಲಿ ಅಧಿಕಾರ ಇಲ್ಲ ಅನ್ನತಕ್ಕಂಥ ಭಾವನೆಯೇ ಇಲ್ಲ, ಆ ರೀತಿಯಾದಂಥ ಒಂದು ಪ್ರೀತಿ ವಿಶ್ವಾಸ. ಹಾಗಾಗಿ ನನಗೆ ಶುಭ ಕೋರ್ತಂಥ ಪ್ರತಿಯೊಬ್ಬರು ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಮತ್ತೊಮ್ಮೆ ಇನ್ನಷ್ಟು ಅಧಿಕಾರ ಸಿಗುವಂಥದ್ದಾಗಲಿ. ಹಾಗೆ ನನ್ನ ಶುಭ ಕೋರಿದಂಥವರು ಕೂಡ ಈ ಸಮಯದಲ್ಲಿ ಶುಭ ಕೋರ್ತೀನಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಕ್ಷೇತ್ರ ಬದಲಾವಣೆ.
ಇಲ್ಲ, 3 ವರ್ಷ 2 ತಿಂಗಳು ಮೇಲ್ಪಟ್ಟಿದೆ. ಹಾಗಾಗಿ ಅದು ಸಮಂಜಸ ಅಲ್ಲ ಈ ಸಮಯದಲ್ಲಿ ಯಾವುದೊಂದು ಚರ್ಚೆ ಮಾಡಲಿಕ್ಕೆ. ಆದರೆ ಒಂದು ಕಾಲ, ಸಮಯ, ಸಂದರ್ಭ, ಸನ್ನಿವೇಶಗಳ ಅನುಗುಣವಾಗಿ ಬದಲಾದಂಥ ಒಂದು ಪ್ರಕ್ರಿಯೆಗಳಲ್ಲಿ ಏನಾದರೂ ವ್ಯತ್ಯಾಸ ಆಗ್ಬೋದು. ಅದು ಆ ಸಮಯಕ್ಕೆ ಅನುಗುಣವಾಗಿ ಅದು ಹೋಗ್ತದೆ ಹೊರತಾಗಿ ಈ ಸಮಯದಲ್ಲಿ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ. ಮುಂದೆ ಕಾಲನೇ ಅದಕ್ಕೆ ಉತ್ತರ ಕೊಡ್ತದೆ. ಯಾವ ಸಮಯಕ್ಕೆ ಯಾವುದಂತ ಸೂಕ್ತ ಅನ್ನೋದನ್ನು ನಮ್ಮ ಜನರ ಅಭಿಪ್ರಾಯ ಮತ್ತು ನನ್ನ ಮತದಾರರ ಒಂದು ಏನು ಸಲಹೆ ಸೂಚನೆ ಮೇರೆಗೆ ಮುಂದಿನ ತೀರ್ಮಾನ ತಗೊಳ್ತಾರೆ. ಏನಾದರೂ ಕೂಡ ನಾನು ಇಲ್ಲಿ ಸ್ಥಳೀಕ ಕೋಲಾರದವನಾಗಿ, ಕೋಲಾರದ್ದು ನನ್ನ ಪ್ರಾಮುಖ್ಯತೆ, ಕೋಲಾರದ್ದು ನನಗೆ ಪ್ರಾಶಸ್ತ್ಯ, ನಂತರ ಆದಂಥ ಬದಲಾವಣೆಗಳೇ ನನ್ನ ತೀರ್ಮಾನ ತಗೊಳ್ಳೋದು ಕೂಡ ಅದು ಎಲ್ಲರ ಅಭಿಪ್ರಾಯದ ಮೇಲೆ ಆಗಿರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಎರಡನೇ ಆಯ್ಕೆಯಾಗಿ ಶ್ರೀನಿವಾಸಪುರ ಇಟ್ಕೊಂಡಿದ್ದಾರೆ.
MC ಬಂದಿಲ್ಲ, MC Mysore Pak ಚಲ್ಪತಿ.
ಹಾಂ. ಹ್ಞೂ ಹ್ಞೂ ಐತೆ, ಕವರೇಜ್ ಮಾಡಿದ್ದೀನಿ. ಒಂದು 2 ಅವರ್ ಟೆಲಿಕಾಸ್ಟ್ ಫಸ್ಟ್ ಪಾರ್ಟ್ ಆಗಿಬಿಡುತ್ತೆ. ಆಲ್ರೆಡಿ ಕಳಿಸ್ಕೊಟ್ಟಿದ್ದೀನಿ ಎಡಿಟಿಂಗ್ಗೆ.
ಗೆಲುವಾದಂಥ ಸಂದರ್ಭದಲ್ಲಿ ಹೇಗೆ ನನ್ನನ್ನು ಸ್ವೀಕಾರ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಪ್ರೀತಿ ಮತ್ತು ಸತ್ಕಾರ ಮತ್ತು ಅಭಿಮಾನ ತೋರಿಸ್ತಕ್ಕಂಥದ್ದು ನನಗಂತೂ ಹೆಮ್ಮೆ ಪಡ್ತಕ್ಕಂಥದ್ದು. ನಾನು ಪರಾಭವಗೊಂಡಿದ್ದೀನಿ ಅಥವಾ ನಾನು ಈ ಸಮಯದಲ್ಲಿ ಅಧಿಕಾರ ಇಲ್ಲ ಅನ್ನತಕ್ಕಂಥ ಭಾವನೆಯೇ ಇಲ್ಲ, ಆ ರೀತಿಯಾದಂಥ ಒಂದು ಪ್ರೀತಿ ವಿಶ್ವಾಸ. ಹಾಗಾಗಿ ನನಗೆ ಶುಭ ಕೋರ್ತಂಥ ಪ್ರತಿಯೊಬ್ಬರು ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಮತ್ತೊಮ್ಮೆ ಇನ್ನಷ್ಟು ಅಧಿಕಾರ ಸಿಗುವಂಥದ್ದಾಗಲಿ. ಹಾಗೆ ನನ್ನ ಶುಭ ಕೋರಿದಂಥವರು ಕೂಡ ಈ ಸಮಯದಲ್ಲಿ ಶುಭ ಕೋರ್ತೀನಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಕ್ಷೇತ್ರ ಬದಲಾವಣೆ.
ಇಲ್ಲ, 3 ವರ್ಷ 2 ತಿಂಗಳು ಮೇಲ್ಪಟ್ಟಿದೆ. ಹಾಗಾಗಿ ಅದು ಸಮಂಜಸ ಅಲ್ಲ ಈ ಸಮಯದಲ್ಲಿ ಯಾವುದೊಂದು ಚರ್ಚೆ ಮಾಡಲಿಕ್ಕೆ. ಆದರೆ ಒಂದು ಕಾಲ, ಸಮಯ, ಸಂದರ್ಭ, ಸನ್ನಿವೇಶಗಳ ಅನುಗುಣವಾಗಿ ಬದಲಾದಂಥ ಒಂದು ಪ್ರಕ್ರಿಯೆಗಳಲ್ಲಿ ಏನಾದರೂ ವ್ಯತ್ಯಾಸ ಆಗ್ಬೋದು. ಅದು ಆ ಸಮಯಕ್ಕೆ ಅನುಗುಣವಾಗಿ ಅದು ಹೋಗ್ತದೆ ಹೊರತಾಗಿ ಈ ಸಮಯದಲ್ಲಿ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ. ಮುಂದೆ ಕಾಲನೇ ಅದಕ್ಕೆ ಉತ್ತರ ಕೊಡ್ತದೆ. ಯಾವ ಸಮಯಕ್ಕೆ ಯಾವುದಂತ ಸೂಕ್ತ ಅನ್ನೋದನ್ನು ನಮ್ಮ ಜನರ ಅಭಿಪ್ರಾಯ ಮತ್ತು ನನ್ನ ಮತದಾರರ ಒಂದು ಏನು ಸಲಹೆ ಸೂಚನೆ ಮೇರೆಗೆ ಮುಂದಿನ ತೀರ್ಮಾನ ತಗೊಳ್ತಾರೆ. ಏನಾದರೂ ಕೂಡ ನಾನು ಇಲ್ಲಿ ಸ್ಥಳೀಕ ಕೋಲಾರದವನಾಗಿ, ಕೋಲಾರದ್ದು ನನ್ನ ಪ್ರಾಮುಖ್ಯತೆ, ಕೋಲಾರದ್ದು ನನಗೆ ಪ್ರಾಶಸ್ತ್ಯ, ನಂತರ ಆದಂಥ ಬದಲಾವಣೆಗಳೇ ನನ್ನ ತೀರ್ಮಾನ ತಗೊಳ್ಳೋದು ಕೂಡ ಅದು ಎಲ್ಲರ ಅಭಿಪ್ರಾಯದ ಮೇಲೆ ಆಗಿರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಎರಡನೇ ಆಯ್ಕೆಯಾಗಿ ಶ್ರೀನಿವಾಸಪುರ ಇಟ್ಕೊಂಡಿದ್ದಾರೆ.
ಸಮಾಜ ಸೇವಕ ಗೌರಿಪೇಟೆಯ ತಜ್ಮುಲ್ ಪಾಷಾ ಅಂದರೆ ಇವರೇ.
ಅಲ್ಲ, ಮುಜಮ್ಮಿಲ್ ಪಾಷಾ.
ಅರಿ ಮುಜಾಮಿಲ್ ಪಾಷಾ ಇವರೇ.
ಅವರ ತಮ್ಮ. ಅಲ್ಲಿ ಹೋಗೋಣ, ಬೆಳಗೊಟ್ಟೋಗೋಣ, ಎಲ್ಲ VIPಗಳವ್ರು ಹೋಗೋಣ.
ಹೀರೋ ಒಂದು.
ಅರ್ಥ ಆಯ್ತಾ? ಸಿಟಿ ಹಣ ಮುನ್ನಡೆ ಮಾಡ್ತಾನೆ, ಯಾರಿದ್ರೇನು. 9ನೇ ವಾರ್ಡ್ ಬರ್ತಾ ಇದ್ದಾರೆ, 9ನೇ ವಾರ್ಡ್ ಬರ್ತಾ ಇದ್ದಾರೆ ಅನಿಲ್ ಅಣ್ಣವರು. ನಮ್ಮ ತಜ್ಜು ಮುಜ್ಜು ಆಫೀಸ್ ಬರ್ತಾ ಇದ್ದಾರೆ. ಇವತ್ತಿದ್ದಾನೆ.
ನಮ್ಮನ್ನೆಲ್ಲ ತೆಗಿಬೇಡ.
ಎಸ್, ಅದು ಇವಾಗ ಏನು ಎಷ್ಟು ಸರ್ ಬಂದಿದ್ದು ಅಪ್ಲೋಡ್ ಮಾಡಿದ್ದು.